ಫ್ರೆಂಡ್ಸ್, Deepika Das ಅವರಿದೀಗ ಅದ್ಭುತವಾಗಿ ಒಂದು ಬೆಂಗಳೂರಿನಲ್ಲಿ ರಿಸೆಪ್ಷನ್ ಕಾರ್ಯಕ್ರಮ ಬೀಗರ ಔತಣ ಎಲ್ಲವನ್ನೂ ಕೂಡ ಇಟ್ಕೊಂಡಿದ್ರು. ಈ ಒಂದು ಕಾರ್ಯಕ್ರಮಕ್ಕೆ ತುಂಬಾ ಚೆನ್ನಾಗಿ ಇವರ ಒಂದು ಸ್ನೇಹಿತರು, ಬೇರೆ ಬೇರೆ ಸೆಲೆಬ್ರಿಟೀಸ್ಗಳು, ಸಂಬಂಧಿಕರು, ಬಂಧು ಮಿತ್ರರು ಬಂದು ನವ ಜೋಡಿಗೆ ಶುಭಾಶಯಗಳನ್ನ ತಿಳಿಸಿದ್ದಾರೆ. Deepika Das ಮತ್ತೆ ದೀಪಕ್ ಅದ್ಭುತವಾದಂತಹ ಜೋಡಿ. ಮುಂಚೆ ದುಬೈನಲ್ಲೂ ಕೂಡ ಕೆಲಸವನ್ನ ಮಾಡ್ತಿದ್ರಂತ, ಅಲ್ಲೂ ಕೂಡ ಸ್ಟಾರ್ಟ್ಅಪ್ ಇದೆ ಅಂತ. ಆದ್ರೆ ಬೆಂಗಳೂರಿನಲ್ಲೇ ನೆಲೆಸಿರೋದು. ಸೊ ಇಲ್ಲಿ ಅಪ್ಪಟ ಒಂದು ಗೌಡ್ರು ಕುಟುಂಬದವರು ಅದ್ಭುತವಾಗಿ ಒಂದ್ ಒಂದು ವರ್ಷದ ಬಳಿಕ, ಅಂದ್ರೆ ಲವ್ ಮಾಡ್ತಿದ್ರಂತೆ, ಈಗ ಒಂದು ವರ್ಷದ ಬಳಿಕ ಮದುವೆನ ಮಾಡ್ಕೊಂಡಿದ್ದಾರೆ. ಸೊ ಗುರು ಹಿರಿಯರ ಸಮ್ಮುಖದಲ್ಲಿ ಗೋವಾದಲ್ಲಿ ಅದೇನೋ ಮದುವೆನ ಮಾಡ್ಕೊಂಡಿದ್ದಾರೆ. ಅದೀಗ ಬೆಂಗಳೂರಿನಲ್ಲಿ ರಿಸೆಪ್ಷನ್ ಆಗಿರ್ಬೋದು, ಬೀಗರ ಔತಣ ತುಂಬಾನೇ ಗ್ರ್ಯಾಂಡ್ ಆಗಿ ಅದ್ದೂರಿಯಾಗಿರುವಂತಹ ಒಂದು ಸೆಟ್ ಮೂಲಕ ಸಖತ್ತಾಗಿ ಕೂಡ ಮಾಡ್ಕೊಂಡಿದ್ದಾರೆ. ಇದರಲ್ಲಿ ಸಿಕ್ಕಾಪಟ್ಟೆ ಜನ ಬಂದಿರ್ತಾರೆ, ಸೆಲೆಬ್ರಿಟೀಸ್ಗಳು, ಸ್ನೇಹಿತರು, ಆ, ಪನ್ನಗಾಭರಣ ಡೈರೆಕ್ಟರ್ ಪನ್ನಗಾಭರಣ ಬಂದಿರ್ತಾರೆ. ನಂತರ ಬಿಗ್ ಬಾಸ್ ಖ್ಯಾತಿಯ ದಿವ್ಯ ಅವ್ರ ಹುಡುಗ Kishan ಅವರು, ನಂತರದಲ್ಲಿ ಕಿರುತೆರೆಯ ನಟಿ ಅದ್ಭುತವಾದಂಥ ಇವರು ಅನುಪಮ ಅವರು ಕೂಡ ಬಂದಿರ್ತಾರೆ, ಅವರು ಕೂಡ ಬಿಗ್ ಬಾಸ್ ಸ್ಪರ್ಧಿಯಾಗಿರ್ತಾರೆ. ನಂತರ Vasuki ವೈಭವ್ ಮ್ಯೂಸಿಕ್ ಡೈರೆಕ್ಟರ್, ಆಮೇಲೆ ನೀತು ಅವರು ಬಂದಿರ್ತಾರೆ. ಸೊ ಈಗ ಸಾಕಷ್ಟು ಜನ ಕೂಡ ಬಂದು ನವ ಜೋಡಿಗೆ ಶುಭಾಶಯಗಳನ್ನ ತಿಳಿಸಿದ್ದಾರೆ, ಅದ್ಭುತವಾದಂತಹ ಗಿಫ್ಟ್ಗಳನ್ನು ಕೂಡ ಕೊಟ್ಟಿದ್ದಾರೆ. ಸೊ ನೀವು ಕೂಡ ಇಲ್ಲಿ ಫೋಟೋದಲ್ಲಿ ನೋಡ್ತಾ ಇರ್ಬೋದು, ಜೋಡಿ ಕೂಡ ತುಂಬಾನೇ ಚೆನ್ನಾಗಿದೆ. ದೀಪಕ್ ಅವರನ್ನ ವರಿಸಿದ್ದಾರೆ Deepika Das ಅವರು, ತುಂಬಾನೇ ಚೆನ್ನಾಗಿದೆ ಜೋಡಿ. ಪ್ರತಿಯೊಬ್ಬರು ಕೂಡ ವಿಶಸ್ ಅನ್ನ ತಿಳಿಸಿದ್ದಾರೆ. ನೀವು ಕೂಡ ತಪ್ಪದೆ ವಿಶ್ ಮಾಡಿ.